ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಡಾಕ್ಟರ್ ಎಸ್ ಮಂಜುನಾಥ್ ರವರಿಗೆ ಹೂಗುಚ್ಛ ನೀಡಿ ಸನ್ಮಾನಿಸಿ ಅಭಿನಂದಿಸಿದ ಅನೇಕ ಕಾಂಗ್ರೆಸ್ ಮುಖಂಡರು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಜುನಾಥ್ ರವರು, ನನಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ಮುಖಂಡರಿಗೆ ಕೃತಜ್ಞತೆ ವ್ಯಕ್ತಪಡಿಸಿದರು.
ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದೆ.
ಸರ್, ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಭಾಳಷ್ಟು ಕೆಲಸಗಳು, ಮುಂದುವರೆದ ಕಾಮಗಾರಿಗಳು ಭಾಳಷ್ಟು ಇದೆ ನಮ್ಮ ಸರ್ಜಾಪುರ ಗ್ರಾಮದಲ್ಲಿ. ಅದಕ್ಕೆ ನಾವು ಕೆಲಸ ಮಾಡಬೇಕು ಅಂತ ಭಾಳ ಒತ್ತು ಕೊಡಬೇಕು ಅಂತ ಭಾಳ ನಾವು ಕಾಂಗ್ರೆಸ್ ಸದಸ್ಯರು ಏನು 22 ಜನ ನಾವು ಕಾಂಗ್ರೆಸ್ ಸದಸ್ಯರಿದ್ದೀರಿ. ಮತ್ತು ನಮ್ಮಲ್ಲಿ ಒಂದು 3 ಜನ 4 ಜನ ನಾವು ಅಧ್ಯಕ್ಷರುಗಳಾಗಿದ್ದರು ನಮ್ಮಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯತಿಗೆ. ಅದರಲ್ಲಿ ನಮ್ಮ ಶಾಸಕರ ಹತ್ರ ನಾವು ಅನುದಾನವನ್ನು ಕೇಳ್ತಾ ಇದ್ರಿ. ಅವರು ಪಾಪ ಅವ್ರ ಕೈಲಾದಷ್ಟು ಅನುದಾನವನ್ನು ನಮ್ಮ ಸರ್ಜಾಪುರ ಗ್ರಾಮಕ್ಕೆ ಕೊಟ್ಟಿದ್ದಾರೆ. ಯಾಕಂತಂದರೆ ಸರ್ಕಾರದಲ್ಲಿ ಈ ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಆ ಗ್ಯಾರಂಟಿಗಳು ಇರೋದ್ರಿಂದ ನಮ್ಮ ಶಾಸಕರಿಗೆ ಅನುದಾನ ಬರ್ತಾ ಇಲ್ಲ. ಅದು ಮುಗಿದ ಮೇಲೆ ನಾವು ನಿಮಗೆ ಕೊಡ್ತೀವಿ ಅನುದಾನ ಅಂತ ಶಾಸಕರು ಹೇಳಿದರು ನಮಗೆ. ಸೊ ಹಂಗಾಗಿ ನಮಗೆ ಕೆಲಸಗಳು ಕಾಮಗಾರಿಗಳು ಸ್ವಲ್ಪ ಡಿಲೇ ಆಗಿದೆ. ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ. ಅದು ಶಾಸಕರ ಹತ್ರ ನಿನ್ನೆ ಇಟ್ಟಿದ್ದೀರಿ ಅವ್ರ ಮುಂದೆ. ಶಾಸಕರು ಅದಕ್ಕೆ ಕೊಟ್ಟಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. 100 ಖಂಡಿತವಾಗ್ಲೂ ನಿಮ್ಮ ಕೆಲಸಗಳನ್ನ ಮಾಡಿಕೊಡ್ತೀನಿ ಅಂತ ಶಾಸಕರು ಹೇಳಿದ್ದಾರೆ. ಸೊ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸರ್ಜಾಪುರ ಗ್ರಾಮನ ಒಂದು ಅಭಿವೃದ್ಧಿ ಕಡೆಗೆ ಎಳ್ಕೊಂಡು ಹೋಗಬೇಕು. ನಮಗೆ ಅವಧಿ ಬೇರೆ ಇಲ್ಲ. ಯಾಕಂತಂದರೆ ಈಗ ನಮ್ಮ ಸರ್ಜಾಪುರ ಗ್ರೇಟರ್ ಬೆಂಗಳೂರು ಸರ್ಜಾಪುರ ಅಳವಡಿಸ್ಕೊಂಡಿದೆ. ಸೊ ಹಂಗಾಗಿ ನಮಗೆ ಅವಧಿ ಇಲ್ಲ. ನಮಗೆ ಸಿಕ್ಕಿರೋದು ಅವಧಿನಲ್ಲಿ ನಾವು ಏನಾದರೂ ಒಂದು ಊರಿಗೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಸಾರ್ವಜನಿಕರಿಗೆ ಗೊತ್ತಾಗೋ ರೀತಿಯಲ್ಲಿ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವೊಂದು ಇದನ್ನ ಇಟ್ಕೊಂಡಿದ್ದೀವಿ. ಸೊ ಹಂಗಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ನಮ್ಮ ಶಾಸಕರ ಬೆಂಬಲ ಬೇಕು ಅದಕ್ಕೆ. ಮತ್ತು ಸ್ಥಳೀಯರ ನಮ್ಮ ಕಾಂಗ್ರೆಸ್ಸಿನ ಕಟ್ಟಾಳುಗಳ ಸಹಾಯವೂ ಸಹ ನಮ್ಗೆ ಬೇಕಾಗುತ್ತೆ. ಇಲ್ಲಿ ಭಾಳ ತುಂಬ ಜನ ನಮಗೆ ಕಾಂಗ್ರೆಸ್ ಕಾರ್ಯಕರ್ತರು ಇದ್ದಾರೆ ಇಲ್ಲಿ ಹಳಬರು. ಅವರೆಲ್ಲ ಸಹಕಾರ, ಅವರೊಂದಿಗೆ ಸಹಕಾರ ತಗೊಂಡು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸರ್ಜಾಪುರನ ಒಂದು ಅಭಿವೃದ್ಧಿ ಕಡೆಗೆ ನಾವು ಕರ್ಕೊಂಡು ಎತ್ಕೊಂಡು ಹೋಗ್ಬೇಕಂತ.